ನಮಸ್ಕಾರ, ನಾನು ಬಹುಶ್ರುತ್. ನಾನು ಹೇಳುತ್ತಿರುವ ಕಥೆಯ ಹೆಸರು ಅನಾರೋಗ್ಯದ ಸಿಂಹ. ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಸಿಂಹ ವಾಸವಾಗಿತ್ತು. ಆ ಕಾಡಿನ ರಾಜ ಸಿಂಹನೇ ಆಗಿತ್ತು. ಅದಕ್ಕೆ ಒಂದು ದಿನ ತುಂಬ ಕಾಯಿಲೆ ಬಂದಿತ್ತು. ಅದಕ್ಕೆ ನೀರು, ಊಟ ಏನೂ ಸೇರುತ್ತಿರಲಿಲ್ಲ. ಅದು ತುಂಬ ಬೇಸರದಿಂದ ಯೋಚನೆ ಮಾಡುತ್ತಾ ಕುಳಿತಿತ್ತು. ಅದಕ್ಕೆ ಒಂದು ಉಪಾಯ ಹೊಳೆಯಿತು. ನಾನು ನನ್ನ ಅಡವಿಯಲ್ಲಿರುವ ಎಲ್ಲ ಜಗತ್ ಪ್ರಸಿದ್ಧ ವೈದ್ಯರನ್ನು ಕರೆಸಿದರೆ ಹೇಗೆ ಎಂದು ಅದು ಯೋಚಿಸಿತು. ಆ ಅಡವಿಯಲ್ಲಿದ್ದ ಜಗತ್ ಪ್ರಸಿದ್ಧ ವೈದ್ಯರು ಯಾರ್ಯಾರೆಂದರೆ ಡಾಕ್ಟರ್ ಝೀಬ್ರಾ, ಡಾಕ್ಟರ್ ಹೈನಾ ಮತ್ತು ಜಾಣ ವೈದ್ಯ ನರಿ. ಮೊದಲನೆಯ ಸರದಿ ಡಾಕ್ಟರ್ ಝೀಬ್ರಾ. ಡಾಕ್ಟರ್ ಝೀಬ್ರಾ ಬಂದು, ಮಹಾರಾಜರೇ ಮಹಾರಾಜರೇ, ನಾನು ನಿಮ್ಮನ್ನು ಪರೀಕ್ಷಿಸುವೆ, ನೀವು ನಿಮ್ಮ ಬಾಯನ್ನು ತೆರೆಯಿರಿ ಎಂದು ವಿನಂತಿಸಿತು. ಮಹಾರಾಜ ಸಿಂಹ ತನ್ನ ಬಾಯನ್ನು ಆ ಎಂದು ತೆರೆಯಿತು. ಡಾಕ್ಟರ್ ಝೀಬ್ರಾ ಎಂದೂ ಸುಳ್ಳು ಹೇಳುತ್ತಿರಲಿಲ್ಲ. ಅದು ಯಾವಾಗಲೂ ಸತ್ಯವನ್ನೇ ಹೇಳುತ್ತಿತ್ತು. ಅದು, ಮಹಾರಾಜರೇ, ನಿಮ್ಮ ಬಾಯಲ್ಲಿ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಮಹಾರಾಜ ಸಿಂಹ ಕೋಪಗೊಂಡು ನಿಜ ಹೇಳಿದ ವೈದ್ಯನನ್ನು ಹೊಡೆದು ಹೊರಗೆ ಹಾಕಿಸಿತು. ನಂತರದ ಸರದಿ ಡಾಕ್ಟರ್ ಹೈನಾ. ಡಾಕ್ಟರ್ ಹೈನಾ ತಾನೇ ಎಲ್ಲರಿಗಿಂತ ಬುದ್ಧಿವಂತ ವೈದ್ಯ ಎಂದು ತಿಳಿದಿತ್ತು. ಅದು, ಮಹಾರಾಜರೇ ಮಹಾರಾಜರೇ, ನಾನು ನಿಮ್ಮನ್ನು ಪರೀಕ್ಷಿಸುವೆ ಅಂತ ಹೇಳಿತು. ಅದು ಮೊದಲು ಮಹಾರಾಜರ ನಾಡಿ ಹಿಡಿದು ಪರೀಕ್ಷಿಸಿತು. ಅನಂತರ ಅದು, ಮಹಾರಾಜರೇ, ನಿಮ್ಮ ಬಾಯನ್ನು ತೆರೆಯಿರಿ ಎಂದು ಕೋರಿತು. ಮಹಾರಾಜ ಸಿಂಹ ತನ್ನ ಬಾಯನ್ನು ಆ ಎಂದು ತೆರೆದರು. ಡಾಕ್ಟರ್ ಹೈನಾ, ಇದೆಂತಹ ಸುವಾಸನೆ ನಿಮ್ಮ ಉಸಿರಲ್ಲಿ ಅಂತ ಹೇಳಿತು. ಮಹಾರಾಜ ಸಿಂಹ ಕೋಪಗೊಂಡು, ಮುಖಸ್ತುತಿ ಮಾಡುವಯ್ಯ ಎಂದು ಬೈದು ಹೊರಗೆ ಹಾಕಿತು. ನಂತರದ ಮತ್ತು ಕೊನೆಯ ಸರದಿ ಡಾಕ್ಟರ್ ನರಿ. ಡಾಕ್ಟರ್ ನರಿ ಬರುತ್ತಿರುವಂತೆಯೇ ಮಹಾರಾಜ ಸಿಂಹ, ಏ ನರಿಯೇ, ನೀನೇನು ಹೇಳುವೆ ನನ್ನ ಉಸಿರಿನ ಬಗ್ಗೆ ಎಂದು ಹೇಳಿತು. ಅದು ತನ್ನ ಬಾಯನ್ನು ತಾನೇ ಆ ಎಂದು ತೆರೆಯಿತು. ಡಾಕ್ಟರ್ ನರಿ, ನಾನು ನಿಜ ಹೇಳಿದರೂ ಸಿಕ್ಕಿ ಹಾಕಿಕೊಳ್ಳುವೆ, ಸುಳ್ಳು ಹೇಳಿದರೂ ಸಿಕ್ಕಿ ಹಾಕಿಕೊಳ್ಳುವೆ, ನಾನೇನು ಮಾಡಲಿ ಎಂದು ಯೋಚಿಸಿತು. ಅದಕ್ಕೆ ಥಟ್ಟನೆ ಒಂದು ಉಪಾಯ ಹೊಳೆಯಿತು.
ಮಹಾರಾಜರೇ, ಶೀತದಿ ಮೂಗು ಕಟ್ಟಿದ ಒಡೆಯ, ನನಗೆ ನಿಮ್ಮ ಬಾಯಲ್ಲಿರುವ ಉಸಿರಿನ ಬಗ್ಗೆ ಏನೂ ತಿಳಿಯದು ಎಂದಿತು. ಆಗ ಮಹಾರಾಜ ಸಿಂಹ, ಭಲೆ ಭಲೆ ನರಿ, ನೀನು ತುಂಬ ಜಾಣನಿದ್ದೀಯ ಅಂತ ಹೇಳಿತು. ಆಗ ಜಾಣವೈದ್ಯ ನರಿ ಓಡಿ ತನ್ನ ಮನೆಗೆ ಮರಳಿತು. ಈ ಕಥೆಯ ನೀತಿ ಏನೆಂದರೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಧನ್ಯವಾದಗಳು.